ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus Bangla first test ಮುಕ್ತಾಯವಾಗಿದೆ. ನಾಲ್ಕನೇ ದಿನ ಮೊದಲ ಸೆಷನ್ನಲ್ಲಿ ಈ ಒಂದು ಪಂದ್ಯ ಮುಕ್ತಾಯ ಆಗಿದೆ ಅಂತಲೇ ಹೇಳ್ಬೋದು. ಟೀಮ್ ಇಂಡಿಯಾ 1-0 ಅಂತರದಲ್ಲಿ ಈ ಒಂದು ಲೀಡ್ ಪಡೆದುಕೊಂಡಿದೆ. ಅಂದರೆ 280 ರನ್ ಗೆಲುವು ಕೂಡ ಇಲ್ಲಿ ದಾಖಲಿಸಿತು. ಈ ಒಂದು ಪಂದ್ಯದಲ್ಲಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರಪ್ಪ ಅಂದರೆ ನಮ್ಮ ಹೋಮ್ ಗ್ರೌಂಡ್, ಅಂದರೆ ಇದು ಚೆನ್ನೈನ ಹೋಮ್ ಗ್ರೌಂಡ್ ಆದಂಥ ಆರ್ ಅಶ್ವಿನ್ ಅಂತ ಹೇಳ್ಬೋದು. ಇವರೇನಪ್ಪ ಅಂದರೆ man of the match award ಕೂಡ ಇವರಿಗೆ ಸಿಕ್ಕಿತ್ತು. ಇನ್ನು man of the match award ಸಿಕ್ಕ ಮೇಲೆ ನಮ್ಮ ಅಶ್ವಿನ್ ಅವರು ಏನು ಹೇಳಿದಾರೆ ಅಂತ ನಾನು ಪ್ರತಿಯೊಂದು ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಫಸ್ಟ್ ಟೆಸ್ಟ್ ನಿಮಗೆ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಅದನ್ನು ಅಶ್ವಿನ್ ಅವರು ಚಪಾಕ್ ಮೈದಾನದಲ್ಲಿ ಬಾಂಗ್ಲಾ ವಿರುದ್ಧ ಆರ್ಭಟವನ್ನು ಮುಂದುವರಿಸಿದರು. ಅಂದರೆ ಮೊದಲಿಗೆ ಬ್ಯಾಟಿಂಗ್ನಲ್ಲಿ ಸೆಂಚುರಿ ಬಾರಿಸಿದರೆ, ಇನ್ನು ಸೆಕೆಂಡ್ನಲ್ಲಿ ಬಾಲಿಂಗ್ನಲ್ಲಿ ಏನಪ್ಪ ಅಂದರೆ 6 ಪ್ರಮುಖ ವಿಕೆಟ್ ಪಡೆದು ಬಾಂಗ್ಲಾ ತಂಡಕ್ಕೆ ಕಂಟಕವಾದರು. ಹೀಗಾಗಿ ಟೀಮ್ ಇಂಡಿಯಾ ಗೆಲ್ಲುವಲ್ಲಿ ಇವರು ಕೂಡ ಪ್ರಮುಖ ಪಾತ್ರ ವಹಿಸಿರಂತ ಹೇಳ್ಬೋದು. ಹೀಗಾಗಿ ಇವರಿಗೆ ಪಂದ್ಯ ಮುಗಿದ ಬಳಿಕ man of the match award ಕೂಡ ಇವರಿಗೆ ಸಿಕ್ಕಿದೆ. ಅಂದರೆ ಹೋಮ್ ಗ್ರೌಂಡಲ್ಲಿ ಏನು ಹೇಳಿದಾರೆ ಅಂತ ಕೇಳೋದಾದರೆ ನೋಡ್ಬೋದು. ನಾನು ಕೂಡ ಸುಮಾರು ಟೆಸ್ಟ್ ಕ್ರಿಕೆಟ್ ಮತ್ತು ಅಂತಾರಾಷ್ಟ್ರೀಯ ಕ್ರಿಕೆಟನ್ನು ಈ ಒಂದು ಚೆನ್ನೈ ಪಿಚ್ನಲ್ಲಿ ನೋಡಿದ್ದೇನೆ. ಹೀಗಾಗಿ ನನಗೆ ಇದು ಗ್ರೋ ಆಗಲು ಸಾಧ್ಯ ಆಯಿತು. ಇದು ಏನಪ್ಪ ಅಂದರೆ ನಮ್ಮ ಹೋಮ್ ಗ್ರೌಂಡ್ ಕ್ರೌಡ್ ಕೂಡ ಇಲ್ಲಿ ನನಗೆ ಆಡೋಕ್ಕೆ ಕೂಡ ಸಪೋರ್ಟ್ ಮಾಡಿದಂತ ಇವರು ಹೇಳಿದರು. ಹೀಗಾಗಿ ಇದು ನನಗೆ ಸ್ಪೆಷಲ್ ಫೀಲಿಂಗ್ ಅಂತ ಆರ್ ಅಶ್ವಿನ್ ಅವರು ಹೇಳ್ಕೊಂಡಿದ್ದಾರೆ. ಅಂದರೆ ಹೋಮ್ ಗ್ರೌಂಡ್ ಆಗಿರೋದ್ರಿಂದ ಅಶ್ವಿನ್ ಅವರ ಆರ್ಭಟವನ್ನು ತಮ್ಮ ಗ್ರೌಂಡ್ನಲ್ಲಿ ತೋರಿಸಿದ್ರು. ಅಲ್ಲಿ ಆರ್ಭಟ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡಿ. ಇದೇನಪ್ಪ ಅಂದರೆ ಮ್ಯಾನ್ ಆಫ್ the match ಸಿಕ್ಕ ಮೇಲೆ ಅಶ್ವಿನ್ ಅವರು ಹೇಳಿದರು. Thank you.